ಹಲೋ ಸ್ನೇಹಿತರೆ, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ಇದು ಶುಗರ್ ರಿಪೋರ್ಟ್ ಇಸ್ಕೊಂಡಿದ್ದು ನೆಕ್ಸ್ಟ್ ಡೇ ವ್ಲಾಗ್ ಇದು. ಇವತ್ತು ನಾನು ನಮ್ಮ ಅಕ್ಕ ಇಬ್ಬರು ಕಾಂಗ್ರೋ ಕೇರ್ಗೆ ಹೋಗ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ನನಗೆ ಪ್ರೀಟರ್ಮ್ ಡೆಲಿವರಿ ಆಗೋ ಚಾನ್ಸಸ್ ಇದೆ ಅನ್ನೋದ್ರಿಂದ ಲಂಗ್ಸ್ ಮೆಚುರಿಟಿಗೆ, ಬೇಬಿದು ಲಂಗ್ಸ್ ಮೆಚುರಿಟಿಗೆ ಒಂದು ಇಂಜೆಕ್ಷನ್ ಕೊಡ್ತೀವಿ ಅಂತ ಹೇಳಿದರು. ಸೊ ಹಾಗಾಗಿ ಇದು 2 ಡೇಸ್ ಕೋರ್ಸ್ ಆಗಿತ್ತು. ಸೊ 24 ಅವರ್ಸ್ ಗ್ಯಾಪಲ್ಲಿ 2 ಇಂಜೆಕ್ಷನ್ ತೊಗೋಬೇಕು. ಸೊ ಹಾಗಾಗಿ ಅದರದ್ದು ಸೆಕೆಂಡ್ ಡೋಸ್ ಇತ್ತು, ಹೋಗಿ ಅಲ್ಲೇ ಹಾಕ್ಸ್ಕೊಂಡು ಬರೋಣ ಅಂತ ಹೋಗ್ತಾ ಇದ್ದೀವಿ. ಹಾಸ್ಪಿಟ್ಲಲ್ಲಿ ಏನು ತುಂಬ ಕೆಲಸ ಇರಲಿಲ್ಲ, ಹೋಗೋದು ಜಸ್ಟ್ 2 ಮಿನಿಟ್ಸ್. ಇಂಜೆಕ್ಷನ್ ನಿನ್ನೆನೇ ತೊಗೊಂಡಿದ್ದೆ. ಸೊ ಹಾಗಾಗಿ ಇವತ್ತು ಹೋಗಿ ನರ್ಸ್ ಹತ್ರ ಕೊಟ್ಟು ಒಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ಬರೋದು ಅಷ್ಟೇ ಇತ್ತು. ಸೊ ಹಾಗಾಗಿ ಹಾಸ್ಪಿಟಲಲ್ಲಿ ಏನು ಶೂಟ್ ಮಾಡಲಿಲ್ಲ. ಆ್ಯಂಡ್ ಈ ವ್ಲಾಗಲ್ಲಿ ನೀವೇನೇನು ನೋಡ್ಬೋದು ಅಂತ ಹೇಳೋದಾದರೆ, ನಿನ್ನೆ Coffee maker ತರಿಸಿದ್ನಲ್ಲ, ಸೊ ಅದನ್ನು ಡೆಮಾನ್ಸ್ಟ್ರೇಟ್ ಮಾಡಿ ತೋರಿಸ್ಕೊಡ್ತಾರೆ ನಮ್ಮಕ್ಕ. ಸೊ ಅದು ತುಂಬ ಚೆನ್ನಾಗಿ ಬಂದಿದೆ, ಅದು ಮುಂದೆ ವೀಡಿಯೋಲಿ ನೋಡಿ. ಆ್ಯಂಡ್ ನಾನು ಯಾಕೆ ವೀಡಿಯೋಲಿ ಮಾತಾಡ್ತಾ ಇಲ್ಲ 1 2 3 ವ್ಲಾಗ್ಸಿಂದ ಅಂತಂದರೆ, ನನ್ನ ವಾಯ್ಸ್ ಸ್ವಲ್ಪ ಡೌನ್ ಆಗಿಬಿಟ್ಟಿದೆ. ಸೊ ಹಾಗಾಗಿ ವಾಯ್ಸ್ ಓವರ್ ಕೊಡೋದೇ ಒಳ್ಳೆಯದು ಅನಿಸುತ್ತೆ. ಸೊ finally ಕಾಂಗ್ರೋ ಕೇರ್ಗೆ ಬಂದು ಇಂಜೆಕ್ಷನ್ ಹಾಕ್ಸ್ಕೊಂಡು ವಾಪಸ್ ಹೊರಟ್ವಿ. ಸಿಟಿಲಿ ಸ್ವಲ್ಪ ಕೆಲಸ ಇತ್ತು. ಅಶೋಕ ರೋಡಲ್ಲಿ ನಮ್ಮ ಅಕ್ಕ ಒಂದು ಫಿಂಗರ್ ರಿಂಗ್ ರೆಡಿ ಮಾಡೋಕ್ಕೆ ಕೊಟ್ಟಿದ್ಲು ಆರ್ಡರು. ಸೊ ಅದನ್ನು ಕಲೆಕ್ಟ್ ಮಾಡ್ಕೋಬೇಕಾಗಿತ್ತು. ಸೊ ಅದನ್ನು ಕಲೆಕ್ಟ್ ಮಾಡಿಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಈವ್ನಿಂಗ್ ನಾನು ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆಗೆ ಬಂದು ನಾನು ಮಲ್ಕೊಂಬಿಟ್ಟೆ. ಬಟ್ 5 o'clock ಹಂಗೆ ಬಸವರಾಜ್ ಬಂದಿದ್ದರು. ಸೊ ನಮ್ಮ ಅಕ್ಕ ಹೋಗಿ ಪಿಕ್ ಮಾಡ್ಕೊಂಡು ಬಂದಳು. ಸೊ ಈಗ Coffee maker demonstrate ಮಾಡ್ತಾ ಇದ್ದಾಳೆ ನಮ್ಮ ಅಕ್ಕ. ಆ್ಯಂಡ್ ಮಾಲ್ಗುಡಿ ಫಿಲ್ಟರ್ ಕಾಫಿನ ನಾವು ಯೂಸ್ ಮಾಡ್ತಾ ಇರೋದು. ಸೊ ಹಾಗಾಗಿ 5 ಟೀ ಸ್ಪೂನ್ ಫಿಲ್ಟರ್ ಕಾಫಿ ಪೌಡರ್ನ ಆ್ಯಡ್ ಮಾಡ್ತಾ ಇರೋದು. ಅದಕ್ಕೆ ಸ್ವಲ್ಪ ನೀರು. ಆ್ಯಂಡ್ ಈಗ 5 ಸ್ಪೂನ್ಗೆ ನಮಗೆ ಆಲ್ಮೋಸ್ಟ್ ಅರ್ಧ ಲೀಟರ್ ಡಿಕಾಕ್ಷನ್ ರೆಡಿ ಆಗುತ್ತೆ. ನೀರು ಮತ್ತು ಫಿಲ್ಟರ್ ಕಾಫಿ ಪೌಡರ್ನ ಎರಡನ್ನೂ ಆ್ಯಡ್ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ ಜಗ್ನ ಕೆಳಗಿಟ್ಟರೆ ಅದು ಕಾಫಿ ಡ್ರಿಪ್ ಆಗುತ್ತೆ. ನೋಡ್ತಾ ಇರ್ಬೋದು ಇವಾಗ ಡಿಕಾಕ್ಷನ್ ಡ್ರಿಪ್ ಆಗ್ತಾ ಇದೆ. ಆ್ಯಂಡ್ ಈಗ ನೋಡ್ತಾ ಇರೋದು ವಾಟರ್ ಮೆಷರ್ಮೆಂಟು.
ಕಾಫಿ ಆಲ್ಮೋಸ್ಟ್ ಒಂದು 10 ಮಿನಿಟ್ಸ್ ಒಳಗೇ ಡಿಕಾಕ್ಷನ್ ಡ್ರಿಪ್ ಆಯಿತು. ನೋಡ್ತಾ ಇರ್ಬೋದು ನೀವು ಎಷ್ಟು ಚೆನ್ನಾಗಿ, ಅಂದರೆ ಫಾಸ್ಟ್ ಫಾರ್ವರ್ಡ್ ಮಾಡಿದ್ದೀನಿ, ಬಟ್ ಸ್ಟಿಲ್ ತುಂಬ ಚೆನ್ನಾಗಿ ಬಂತು. ಸೊ ಅದ್ರದ್ದು ಬಿಸಿಗೆ ಹಬೆ ಕಟ್ಕೊಳ್ತಾ ಇದೆ ಎಲ್ಲ ಒಳಗಡೆ, ಅಂದರೆ ಬಿಸಿನೀರು ಒಳಗಡೆ ಡಿಕಾಕ್ಷನ್ ರೆಡಿ ಆಗ್ತಾ ಇರುತ್ತಲ್ಲ. ಸೊ ಆ್ಯಂಡ್ ನನಗೆ ಏನನ್ನಿಸ್ತು ಅಂತಂದರೆ, ಡಿಕಾಕ್ಷನ್ ರೆಡಿ ಮಾಡೋಕ್ಕೆ ಪೌಡರ್ ಹಾಕುವಾಗ ನೀರನ್ನು ಆ್ಯಡ್ ಮಾಡ್ತೀವಲ್ಲ, ಸೊ ಅದನ್ನು ಕರೆಕ್ಟು ಮೆಷರ್ಮೆಂಟಲ್ಲಿ ಹಾಕಬೇಕು, ಇಲ್ಲಾಂದರೆ ತುಂಬ ನೀರಾಗ್ಬಿಡುತ್ತೆ ಡಿಕಾಕ್ಷನ್ನು. ಸ್ವಲ್ಪ ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ. ಒಂದು ಕಡೆ ಹಾಲು ಸಕ್ಕರೆ ಬಿಸಿ ಮಾಡ್ಕೊಂಡು ರೆಡಿ ಮಾಡಿ, ಈಗ ನೋಡಿ ಡಿಕಾಕ್ಷನ್ ರೆಡಿ ಆಗಿದೆ.
ಇಷ್ಟು ಡಿಕಾಕ್ಷನ್ ಬಂದಿದೆ.
ಅರ್ಧ ಲೀಟರ್ ಇದೆ ಡಿಕಾಕ್ಷನ್. 600 ml actually ಇದು ಜಗ್, ಬಟ್ 500 ml ಅಷ್ಟು ರೆಡಿಯಾಗಿದೆ.
ಡಿಕಾಕ್ಷನ್ ಇಲ್ಲಿ ಸೈಡಲ್ಲಿ ಇಡ್ತೀನಿ.
ನನಗೆ ಅವತ್ತು ಸ್ವಲ್ಪ ನೀರು ಕಮ್ಮಿ ಹಾಕಬೇಕಿತ್ತು ಅಂತ ಅನ್ನಿಸ್ತು. ಡಿಕಾಕ್ಷನ್ ನೋಡಿ ಸ್ವಲ್ಪ ನೀರಾಗಿದೆ, ಬಟ್ ತುಂಬ ಚೆನ್ನಾಗಿತ್ತು ಕಾಫಿ ಮಾತ್ರ, ತುಂಬ ಟೇಸ್ಟಿಯಾಗಿತ್ತು. ನಾವಿದ್ದಿದ್ದು ಮನೇಲಿ 4 ಜನ, ನಾನು, ನಮ್ಮಕ್ಕ, ಬಸವರಾಜ್ ಮತ್ತು ನಮ್ಮಮ್ಮ. ಸೊ 4 ಜನಕ್ಕೆ 4 ಕಪ್ಪು ಕಾಫಿ ಮಾಡ್ಕೊಳ್ತಾ ಇದ್ದೀವಿ. ಆ್ಯಂಡ್ ಡಿಕಾಕ್ಷನ್ 4 ಜನಕ್ಕೆ ಅರ್ಧ ಲೀಟರ್ ಜಾಸ್ತಿ ಇತ್ತಲ್ವ, ಸೊ ನೆಕ್ಸ್ಟ್ ಡೇನೂ ಕೂಡ ನಾವು ಯೂಸ್ ಮಾಡ್ಕೊಂಡ್ವಿ. ಚೆನ್ನಾಗಿತ್ತು ಮಾತ್ರ ಕಾಫಿ ಮಾತ್ರ. ಫಸ್ಟು ಸ್ವಲ್ಪ ಡಿಕಾಕ್ಷನ್ ಹಾಕಿ ಅದ್ರ ಮೇಲೆ ಸ್ವಲ್ಪ ಹಾಲು ಹಾಕಿ, ಹಾಲು ಮೇಲೆ ಸ್ವಲ್ಪ ಡಿಕಾಕ್ಷನ್ ಹಾಕಿದಾಗ ತುಂಬಾ ಚೆನ್ನಾಗಿತ್ತು ಕಾಫಿ. ಅದು ಟೇಸ್ಟ್ ಮಾಡಿದವರಿಗೇ ಗೊತ್ತಿರುತ್ತೆ. ಸೊ finally 4 ಕಪ್ಪು ಕಾಫಿ ರೆಡಿಯಾಗಿದೆ. ಕುಡಿದು ತುಂಬ ಚೆನ್ನಾಗಿತ್ತು ಟೇಸ್ಟು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching and don't forget to like, share and subscribe to my channel.